ಹಿರಿಯರೇ, ಸ್ನೇಹಿತರೇ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಿಮ್ಮೆಲ್ಲರ ಜೊತೆ ಈ ವಿಶೇಷವಾದ nineteen seventy nine the untold story cinema ತಂಡದ ಜೊತೆ ಅವರ ಒಂದು ಪೋಸ್ಟರ್ ಬಿಡುಗಡೆ ಮಾಡೋಕ್ಕೆ ಅವಕಾಶ ಸಿಕ್ಕಿದ್ದು ನನಗೆ ಬಹಳ ಸಂತೋಷ ಆಗಿದೆ. ಈ ಅವಕಾಶ ಮಾಡಿಕೊಟ್ಟಿರೋರಾದ ಡೈರೆಕ್ಟರ್ ಪುಷ್ಪರಾಜ್ ಅವರಾಗಿರ್ಬೋದು, ಪ್ರೊಡ್ಯೂಸರ್ ಶ್ರೀನಿವಾಸ್ ಅವರಾಗಿರ್ಬೋದು, ಎಲ್ಲ ಚಿತ್ರತಂಡದವರಿಗೆ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಕೆಲವು ದಿನಗಳ ಹಿಂದೆ ಪುಷ್ಪರಾಜ್ ಅವರು, ರಾಮಕೃಷ್ಣ ಅವರು, ಚರಣ್ ಅವರು ಎಲ್ಲರೂ ಬಂದಿದ್ದಾಗ ನನಗೆ ಹೊಸಬ್ರು ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಅಂತ ಗೊತ್ತಿತ್ತು, ಆದ್ರೆ ಇಷ್ಟು ಪ್ರತಿಭಾವಂತರು ಅಂತ ನನಗೆ ಗೊತ್ತಿರಲಿಲ್ಲ. ಅವರ ಫುಟೇಜ್, ಅವರ ವಿಚಾರಗಳು, ಅವರ ಒಂದು ಪ್ರಯತ್ನ ನಿಜವಾಗ್ಲೂ ಕನ್ನಡ ಚಿತ್ರರಂಗಕ್ಕೆ ಒಂದು ಹೊಸತನ, ಅಂದ್ರೆ ಕಥೆನಲ್ಲಿ, ಕಾನ್ಸೆಪ್ಟ್ ನಲ್ಲಿ, ಆ ಒಂದು ಮೇಕಿಂಗ್ ನಲ್ಲಿ ಪ್ರತಿಯೊಂದರಲ್ಲೂ ಬರೋ ಸಾಧ್ಯತೆಗಳು ಖಂಡಿತ ಇದೆ. ಇದರಲ್ಲಿ ನಮಗೆ ಪೋಸ್ಟರ್ ನೋಡಿದಾಗ ಹೇಗೆ ಆ ಪೀರಿಯಡ್ ಕಥೆನಲ್ಲಿ ಒಂದು ರೀತಿ ಉಲ್ಟಾ ಮಾಡಿರೋದು ನೋಡಿದ್ರೆ ಎಲ್ಲೋ ಒಂದ್ ಕಡೆ ಅವ್ರ ಜೀವನದಲ್ಲಿ ಅಲ್ಲೋಲ ಕಲ್ಲೋಲ ಆಗ್ತಾ ಇರುತ್ತೆ ಆ ಆ ಒಂದು ಕ್ಯಾರೆಕ್ಟರ್ಸ್ ಬಗ್ಗೆ ಅನ್ನೋದನ್ನ ನಮಗೆ ಎದ್ದು ಕಾಣುತ್ತೆ. ಇದು ನನಗೆ ಗೊತ್ತಿರೋ ಹಾಗೆ ಈ ಒಂದು ರೆಫ್ಯೂಜಿಗಳ ಬಗ್ಗೆ, ನಿರಾಶ್ರಿತರ ಬಗ್ಗೆ ಒಂದು ಕತೆ. ಸೊ ಆ ಒಂದು ರೆಫ್ಯೂಜಿಗಳ ಬಗ್ಗೆ ಕಥೆಗಳು ಹೆಚ್ಚಾಗಿ ಕನ್ನಡದಲ್ಲಿ ಬಂದಿಲ್ಲದೆ ಇರಬಹುದು. ಆಮೇಲೆ ಇತ್ತೀಚೆಗಂತೂ ರೆಫ್ಯೂಜಿಗಳ ಬಗ್ಗೆ ಬಂದಿರೋ ಕಥೆಗಳು, ಈ ಒಂದು ಕಾನ್ಸೆಪ್ಟ್ ಖಂಡಿತ ಹೊಸದು ಕನ್ನಡ ಚಿತ್ರರಂಗಕ್ಕೆ. ಸೊ ನಮಗೆ ಈ ಒಂದು ಪ್ರಯತ್ನ ಬಹಳ ಒಳ್ಳೇದಾಗ್ಲಿ. ನಾವು ಕೇಳಿದ್ವಿ ಪ್ಯಾನ್ ಇಂಡಿಯಾ ಸಿನಿಮಾ ಅಂದ್ರೆ ನಮ್ಮ ಕನ್ನಡ ಸಿನಿಮಾಗಳನ್ನ ದೇಶಾದ್ಯಂತ, ಪ್ರಪಂಚದಾದ್ಯಂತ ಹೋಗಿ ತಗೊಂಡು ಹೋಗೋದು ನಾವು ನೋಡಿದೀವಿ. ಬಟ್ ಪ್ಯಾನ್ ಇಂಡಿಯಾದ ಕಥೆಗಳನ್ನ ಕರ್ನಾಟಕಕ್ಕೆ ತಂದು, ಆ ವಿಶೇಷತೆಗಳು ತಂದು, ಆ ಯಾವ ಕಥೆಗಳನ್ನ ಇತಿಹಾಸ ಎಲ್ಲ ಒಂದ್ ಕಡೆ ಮುಚ್ಚಾಕಿದರೆ ಅದನ್ನ ಹೊರಗೆ ತಂದು ನಮ್ಮ ಕರ್ನಾಟಕ ಜನಕ್ಕೆ ಮತ್ತೆ ನಮ್ಮ ಭಾರತದ ಜನಕ್ಕೆ ಪರಿಚಯ ಮಾಡ್ತಿರೋದು ಬಹಳ ಒಳ್ಳೆ ಪ್ರಯತ್ನ. ಈ ತರ ಸಿನಿಮಾಗಳು ಗೆಲ್ಲಿ, ಈ ತರ ಹೊಸ ಕಾನ್ಸೆಪ್ಟ್ ಗೆಲ್ಲಿ, ಪುಷ್ಪರಾಜ್ ಅವರಾಗಿರ್ಬೋದು, ಶ್ರೀನಿವಾಸ್ ಆಗಿರ್ಬೋದು, ಎಲ್ಲ ಚಿತ್ರತಂಡಕ್ಕೆ ಬಹಳ ಪ್ರತಿಭಾವಂತರು. ಮ್ಯೂಸಿಕ್ಕು, ಕ್ಯಾಮ್ರಾ ವರ್ಕು ಪ್ರತಿಯೊಂದು ಚೆನ್ನಾಗಿ ಬಂದಿದೆ. ಇಂಥ ಹೊಸಬರ ತಂಡಗಳಿಗೆ ಚೆನ್ನಾಗಾಗ್ಲಿ, ಕನ್ನಡ ಚಿತ್ರರಂಗಕ್ಕೆ ಕಾನ್ಸೆಪ್ಟ್ ಕಾಂಟೆಂಟ್ ಇಂದ ಬೆಳೀತಾ ಹೋಗ್ಲಿ ಅಂತ ನಾನು ಹಾರೈಸಕ್ಕೆ ಇಷ್ಟಪಡ್ತೀನಿ.
Thank you sir, thank you so much. ಇನ್ನ ಪ್ರೊಡ್ಯೂಸರ್, ನಿಮ್ಮ ಸಾಧನೆಗಳನ್ನ ನಾನು ಒಂದ್ ಎರಡು ಸಾಲಲ್ಲಿ ಹೇಳಿ ಮುಗಿಸಿದ್ದೀನಿ. ಓಕೆ, ಡೈರೆಕ್ಟರ್, ಸಿನಿಮಾದ ಬಗ್ಗೆ ಒಂದ್ ಎರಡು ಮಾತು ಸರ್. ನೈಜ ಘಟನೆಯನ್ನ ತೋರಿಸುವಂತಹ ಪ್ರಯತ್ನವನ್ನ ಮಾಡಿದ್ದೀರಾ.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಬಂದಿರತಕ್ಕಂಥ ಪತ್ರ ಪತ್ರಿಕಾ ಮಿತ್ರರಿಗೆ, ಮಾಧ್ಯಮ ಮಿತ್ರರಿಗೆ, ಚೇತನ್ ಸರ್ಗೆ ಎಲ್ಲರಿಗೂ ಕೃತಜ್ಞತೆಗಳು. Cinema the nineteen seventy nine untold story cinema ಬಗ್ಗೆ ಹೇಳ್ಬೇಕು ಅಂದ್ರೆ, ಇದೊಂದು ಪಿರಿಯಾಡಿಕ್ ಡ್ರಾಮಾ. ಇದು ವೆಸ್ಟ್ ಬೆಂಗಾಲ್ ಅಲ್ಲಿ ನಡೆದಿರ್ತಕ್ಕಂಥ ಒಂದು ನೈಜ ಘಟನೆಯನ್ನು ಘಟನೆಯನ್ನು ಆಧಾರವಾಗಿ ಇಟ್ಕೊಂಡು ನಾವು ಕ್ರಿಯೇಟ್ ಮಾಡಿರುವಂತ ಒಂದು ಕಾಲ್ಪನಿಕ ಕತೆ. ಇಟ್ಸ್ ಒಂದು ಕಾಲ್ಪನಿಕ ಕತೆ, ನೈಜ ಘಟನೆ ಆಧಾರವಾಗಿ ಇಟ್ಕೊಂಡು ಒಂದು ಕಲ್ಪನೆ ಕಾಲ್ಪನಿಕ ಕಥೆಯನ್ನ, ಪಾತ್ರಗಳನ್ನ ಇದ್ರಲ್ಲಿ ಸೃಷ್ಟಿ ಮಾಡಿ ಆ ಘಟನೆಯನ್ನ ಮತ್ತೆ ಜನ ಕೇಳುವಂತ ಒಂದು ಪ್ರಯತ್ನ ಮಾಡಿದ್ದೀವಿ. So that's all about.
ಕಾಲ್ಪನಿಕವಾಗಿ ಹೆಂಗೆ ನೈಜ ಘಟನೆ ಕಾಲ್ಪನಿಕವಾಗಿ ಹೆಂಗೆ
ಅಂದ್ರೆ ಸರ್, ಇದು ಈ ತರದ ರೆಫ್ಯೂಜಿಗಳ ಕಥೆಗಳು ಸಾಕಷ್ಟು ಬಂದಿದಾವೆ. ಆ ರೆಫ್ಯೂಜಿಗಳ ಕಥೆಗಳನ್ನೆಲ್ಲ ಇಟ್ಕೊಂಡು ನಾವೊಂದು ಕಾಲ್ಪನಿಕ ಕಥೆಯನ್ನು ಕ್ರಿಯೇಟ್ ಮಾಡಿದ್ವಿ. ಅಂದ್ರೆ ಇದರಲ್ಲಿರೋ ಯಾವುದೇ ಪಾತ್ರ ಆಗ್ಲಿ ಅಥವಾ ಇದಾಗ್ಲಿ ಆ ರಿಯಲ್ ಇನ್ಸಿಡೆಂಟ್ ಅಲ್ಲಿ ಇಲ್ಲ. ಆದ್ರೆ ಆ it's a story inspire based on true events ಅಷ್ಟೇ, but it's a fictional story.
ಹೇಳಿ ಸಿನಿಮಾ ಬಗ್ಗೆ ಏನೆಲ್ಲ ಕೊಟ್ಟಿದ್ದೀರಾ, ಎಲ್ಲೆಲ್ಲಿ ಶೂಟ್ ಮಾಡಿದ್ದೀರಿ?
Sir, ಈ ಚಿತ್ರ ವೆಸ್ಟ್ ಬೆಂಗಾಲ್ ನಡೆದ್ರು, ಬಟ್ ನಾವು ಕಂಪ್ಲೀಟ್ ಆಗಿ ಕೋಲಾರಲ್ಲಿ ಶೂಟ್ ಮಾಡಿದ್ವಿ ಸರ್. ಅದೇ ತರದ ಲೊಕೇಶನ್ಸ್ ನಮಗೆ ಕೋಲಾರಲ್ಲಿ ಆಪ್ಟ್ ಆಗಿರುವಂತ ಲೊಕೇಶನ್ ಸಿಕ್ತು. ಹಾಗೆ ಕೋಲಾರಲ್ಲಿ ಬಹುತೇಕ ಕೋಲಾರ, ಯರಗೋಳ ಆ ತರದ ಪ್ರಾಂತ್ಯದಲ್ಲಿ ಶೂಟ್ ಮಾಡಿದ್ವಿ.
ಅವ್ರ ಬಗ್ಗೆ ಏನು ಹೇಳಕ್ ಕೊಟ್ಟಿದ್ದೀರಿ, ಏನು ಏನು ಯಾವ ಥರ ಅನ್ಯಾಯ ಆಗುತ್ತೆ, ಏನಾಗುತ್ತೆ
ಇಲ್ಲ ಸರ್, ಅನ್ಯಾಯ ಅಂತಲ್ಲ. ಆಕ್ಚುಲಿ ಈ ನಾವೇನು ವಲಸೆ ಬರ್ತಾರೆ ಜನ ನಿರಾಶ್ರಿತರು, ಅವ್ರ ಬಗ್ಗೆ ಸಾಕಷ್ಟು ಓದಿರ್ತೀವಿ, ಕೇಳಿರ್ತೀವಿ. ಬಟ್ ನಿಜವಾಗ್ಲೂ ಅವರ ಜರ್ನಿ ಹೆಂಗಿರುತ್ತೆ ಅಂದ್ರೆ, ವಲಸೆ ಬರ್ತಾರೆ ಓಕೆ, ಬಟ್ ಅವ್ರು ಇಲ್ಲಿ ಹೆಂಗ್ ಸರ್ವೈವ್ ಆಗ್ತಾರೆ, ಅವ್ರ ಸ್ಟ್ರಗಲ್ ಏನು, what the pain they went through ಅನ್ನೋ ಅನ್ನೋದು, ಅವರ ಜೀವನ ಏನು, ಅವರ ಕಷ್ಟಗಳೇನು ಅನ್ನೋದನ್ನ ತೋರಿಸೋ ಪ್ರಯತ್ನ ಸರ್.
ಎಲ್ಲಿಂದ ವಲಸೆ ಬರ್ತಾರೆ ಅವರು?
ಸರ್, ಅವರು ವೆಸ್ಟ್ ಬೆಂಗಾಲ್ಗೆ ನೈನ್ಟೀನ್ ಸಿಕ್ಸ್ಟೀಸ್ ಅಲ್ಲಿ ಆಫ್ಟರ್ ಬೆಂಗಾಲ್ ಡಿವಿಷನ್ ಸಾಕಷ್ಟು ಜನ ಭಾರತ ದೇಶಕ್ಕೆ ವಲಸೆ ಬಂದಿರ್ತಾರೆ. ಆ ವಲಸೆ ಬಂದಂತ ಒಂದು ಸಮುದಾಯದ ಕಥೆ ಅದು.
ಕಲಾವಿದ್ರು ಯಾರ್ಯಾರು ಇದ್ದಾರೆ?
ಸರ್, ಇಲ್ಲಿ ಆಲ್ಮೋಸ್ಟ್ ಹೊಸ ಕಲಾವಿದರಿದ್ದಾರೆ. ಕೆಲವೊಬ್ರು ರಂಗಭೂಮಿಯವರು ಮತ್ತೆ ಕಿರುತೆರೆ ಕಿರುತೆರೆಯಲ್ಲಿ ಮಾಡಿರೋರು ಇದ್ದಾರೆ. ಬಹುತೇಕ ಎಲ್ಲ ಹೊಸಬ್ರೆ ಸರ್, ಬಹುತೇಕ ಎಲ್ಲ ಹೊಸಬ್ರೆ.
ಈ ವಲಸೆ ಬಂದಿರೋರು ಚುನಾವಣೆ ಟೈಮಲ್ಲಿ ತುಂಬ ಉಪಯೋಗ ಬರ್ತಾರೆ, ಅದೇನು ಹೇಳಕ್ಕೆ
ಇಲ್ಲ ಇಲ್ಲ ಸರ್, ಇಲ್ಲ, ನಾವು ನಾವು ಚುನಾವಣೆದು ಆ ಥರದ್ದೆಲ್ಲ ಏನಿಲ್ಲ.
ಲೋಕಲ್ ರಾಜಕಾರಣಿಗಳು ಅವರಿಂದ ಕಲ್ವೋಟ್ಗಳು ಹಾಕ್ಸೋದಕ್ಕೆ ಮತ್ತು ಅವ್ರ ಹೊಸದಾಗಿ I D card ಮಾಡ್ಕೊಳ್ಳೋದಕ್ಕೆ
ಇಲ್ಲ ಇಲ್ಲ, ಆ ಥರ ಏನಿಲ್ಲ ಸರ್. ನಂಗೆ ನಮ್ಮ ಏರಿಯಲ್ಲಿ ಕಾರ್ಪೊರೇಟರ್ ಗೊತ್ತಿಲ್ಲ ಸರ್ ರಾಜಕೀಯ.
ಟೆಕ್ನಿಷಿಯನ್ಸ್ ಎಲ್ಲ ಯಾರಾದ್ರು
ಸರ್, ಟೆಕ್ನಿಷಿಯನ್ಸ್ ಅಂದ್ರೆ ಮ್ಯೂಸಿಕ್ ಡೈರೆಕ್ಟರ್ ಜಶ್ವಂತ್ ಅಂತ, ಜಶ್ವಂತ್, ನಮ್ಮ D O P Charan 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 Teja, co director Sunita Nandan, ಇವರು ಅಸಿಸ್ಟೆಂಟ್ ಡೈರೆಕ್ಟರ್ ಕಮ್ ಆಕ್ಟರ್ ದುರ್ಗಾ, ಆರ್ಟಿ ಅಜ್ಜು ಅಂತ ಆರ್ಟಿಸ್ಟು, ಸುಜೀತ್ ಅಂತ ಆರ್ಟಿಸ್ಟು, ತಕ್ಷಾರಂ artist plus assistant director. Next ಯಾರಿದ್ರೆ ಆ ಪ್ರೀತಿ ಮೇಡಮ್ ಅವರು ಕಿರುತೆರೆ ಕಲಾವಿದ್ರು.
ಪ್ರೀತಿ ಮೇಡಮ್.
ನೀವು ಸಾಕಷ್ಟು ಸೀರಿಯಲ್ ಅಲ್ಲಿ ಅಲ್ಲಿ ನೋಡಿರ್ತೀರಾ. ಸೊ ಇದೆ ಸರ್.
ಇಡೀ ಸಿನಿಮಾ ಡೈರೆಕ್ಷನ್ ಮಾಡೋಕೆ ಸೆಟಲ್ ಇದ್ರ ನೀವು ಅಂದ್ರೆ, ಯಾಕಂದ್ರೆ ಎಲ್ಲ ಹುಡುಕಿ ಹುಡುಕಿ ಯೋಚನೆ ಮಾಡಿ ಯೋಚನೆ ಮಾಡಿ ಹೇಳ್ತೀವಿ.
ಸರ್, ಈ ನಾಮನ್ ಕ್ಲೇಚರ್ ಅಲ್ಲಿ ಸ್ವಲ್ಪ ಅಂದ್ರೆ ಹೆಸರುಗಳು ಬೇಗ ನೆನಪಿರಲ್ಲ sir.
ಈ ಸಾಂಗ್ಗಳು ಎಲ್ಲೆಲ್ಲಿ ಮಾಡಿದ್ದೀರಾ? ಸಾಂಗ್ ಸ್ವಲ್ಪ cinema detail
Sir, songs montage song sir ಬಹುತೇಕ. ಅಂದ್ರೆ ಸಾಂಗ್ ಸಪರೇಟ್ ಆಗಿ ಶೂಟ್ ಮಾಡಿದ್ದೇನಿಲ್ಲ, ಕಥೆಯಲ್ಲೇ ಅದು ಭಾಗವಾಗಿರುತ್ತೆ. ಸೊ ಮಾಂಟೇಜ್ ಸಾಂಗ್ಸ್ ಅಂದ್ರೆ ಆಕ್ಚುಲಿ ಸಿನಿಮಾ ಆದ್ಮೇಲೆ ಸಾಂಗ್ಸ್ ಮಾಡಿದ್ವಿ ಸರ್.
ಲಿರಿಕ್ ಎಲ್ಲ ನೀವೇ ಎಷ್ಟು
ಹೌದು ಹೌದು ಸರ್, ಹೌದು. ಕೋಟಿಗನಹಳ್ಳಿ ರಾಮಯ್ಯ ಅಂತ ಆ ಸರ್ ರಿಲೀಸ್ ಅವರೊಬ್ರು ಒಂದ್ ಸಾಂಗ್ ಬರೆದಿದ್ದಾರೆ, ಇನ್ನು ಉಳಿದ ಮೂರ್ ಸಾಂಗ್ ನಾನು ಬರ್ದಿದ್ದೀನಿ ಸರ್.
ಕೊಡಿ ಬೇರೆ.
ಇನ್ನು ಪ್ರೊಡ್ಯೂಸರ್ ಸರ್, ವರ್ಲ್ಡ್ ರೆಕಾರ್ಡ್ ಅನ್ನ ಮಾಡಿರುವಂತವ್ರು, ಕ್ರೀಡಾಪಟು ಆಗಿರ್ತೀರಾ, ಮೊದಲನೇದಾಗಿ ಸಿನಿಮಾವನ್ನ ಪ್ರೊಡ್ಯೂಸ್ ಮಾಡ್ತಾ ಇದ್ದೀರಾ, ಈ ಕಡೆ ಒಲವು ಹೇಗೆ ಮೂಡ್ತು ಅಂತ ಹೇಳ್ಬಿಟ್ಟು.
ಇವ್ರೆ, ಅದೆಲ್ಲ ಆಗಕ್ಕಾಗತ್ತ ಅದು?
ಒಬ್ಬರೇ ಇಟ್ಕೊಳ್ಳಿ ಸರ್, ಅಲ್ಲಿ ಎಲ್ಲ ವಾಯ್ಸ್ ಬರುತ್ತೆ.
ಕೇಳಿಸ್ತಲ್ವಾ ಅದು? ತೆಗೀರಿ ಅದು, ಕೊಡಿ ಸರ್, ತೆಗೆದ್ಬಿಟ್ಟು. ಏನ್ರಿ ಅದೆಲ್ಲ? ಆರಾಮಾಗಿ ಎಲ್ಲ ಚಾನಲ್ ರೆಕಾರ್ಡ್ ಮಾಡ್ತಾರೆ, ನಿಮ್ದೇನು ತಪ್ಪು ಎಲ್ಲ ಕೇಳಿಸ್ತಾ ಇದೆಯಲ್ವಾ? ಆಡಿಯೋ ಕೇಳಿಸ್ತಾ ಇದ್ರೆ ಪರವಾಗಿಲ್ಲ.
ವೇದಿಕೆ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಚೇತನ್ ಸರ್ಗೆ ಮತ್ತೆ ನೆರೆದಿರ್ತಕ್ಕಂಥ ಮಾಧ್ಯಮ ಮಿತ್ರರಿಗೆ ಸ್ವಾಗತ. ಮನಂ ಸಿನಿಮಾ ಏನು ನಾವು ಮೂವೀಸ್ ಮಾಡ್ತಾ ಇದೀವೋ ಆ ಟೀಮ್ ಕಡೆಯಿಂದ ನಿಮ್ಗೆಲ್ರಿಗೂ ಕೂಡ ಸ್ವಾಗತ. ಅದೇ ರೀತಿ ಆ, ಮನಂ ಅಂತ ಯಾಕೆ ನಾವು ಹೆಸರಿಟ್ಟಿದೀವಿ ಅಂತಂದ್ರೆ, ನಮ್ದು ಬೀರ್ಮಾನಹಳ್ಳಿ ಗ್ರಾಮ ಸರ್. ಅದರಲ್ಲಿ ಬೀರ ಮಾನ ಅಂತ ಬರ್ತದೆ. ಸೊ ಮಾನ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಆ, ಅದನ್ನ ಮನಸ್ಸುಗಳು ಅಂತ ಪರಿವರ್ತನೆ ಮಾಡ್ತಾ ನಾನು ಮನಂ ಅಂತ ಹೇಳಿ ಅದನ್ನ ನಾನು ಕ್ರಿಯೇಟ್ ಮಾಡ್ಕೊಂಡೆ. ವೈಯಕ್ತಿಕವಾಗಿ ನಾನು ಆಕ್ಚುಲಿ ನಲವತ್ಮೂರು ವರ್ಷಗಳಿಂದ ನಾನು ಕ್ರೀಡೆಯಲ್ಲಿ ಸಾಧನೆ ಮಾಡ್ಕೊಂಡು ಹೊರಟನು. ಮೊನ್ನೆ ನನಗೆ ರಾಜ್ಯೋತ್ಸವ ಪ್ರಶಸ್ತಿ ಆಗಿದೆ ಸರ್ ಕ್ರೀಡಾ ವಿಭಾಗದಲ್ಲಿ. ಅದೇ ರೀತಿ ಹತ್ತು ಸಾವಿರ ಕಿಲೋಮೀಟರ್ ಸೈಕಲ್ ಮಾಡಿದ್ದೀನಿ ಈ ದೇಶದಾದ್ಯಂತ. ಆ, ನೀರಾವರಿ, ಸಾಮಾಜಿಕ ಸಂದೇಶಗಳು, ಸಂವಿಧಾನ ಸಂರಕ್ಷಣೆ, ಆ ಥರ. ಸೊ ಅರವತ್ತರ ಏನ್ ಇವಾಗ ನಮಗೆ ಅರವತ್ತು ವರ್ಷ, ಎರಡನೇ ಇನ್ನಿಂಗ್ಸ್ ಅಲ್ಲಿ ನಾನು ಸಿನಿಮಾ ಕಡೆ ಹೊಟ್ಟಿದ್ದೇನೆ. ಕಾರಣ ಏನಂತಂದ್ರೆ, ನಮ್ಮ ತಂದೆಯವರ ಅಪ್ಪಟ ಕಲಾವಿದರು. ಅವರು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ರೆವೆನ್ಯೂ ಡಿಪಾರ್ಟ್ಮೆಂಟ್ ಇಂದ ರಿಟೈರ್ಡ್ ಆದ್ರು. ಆಮೇಲೆ ನಾವು ಸೆವೆಂತ್ ಲಾಸ್ಟ್ ಪಬ್ಲಿಕ್ ಎಕ್ಸಾಮ್ ಬರ್ದಿದ್ದು ಕೂಡ ನೈನ್ಟೀನ್ ಸೆವೆಂಟಿ ನೈನ್. ಈ ಸಿನಿಮಾ ಹೆಸರು ಕೂಡ ನೈನ್ಟೀನ್ ಸೆವೆಂಟಿ ನೈನ್ ಬಂದಿದೆ. ಸಿ ಇವು ಮೂರು ನಮಗೆ ಕಾಕತಾಳೀಯ ಅಂತ ಗೊತ್ತಾಗ್ತಾ ಇದೆ. ಜೊತೆಗೆ ಆ, ಸಿನಿಮಾ ಒಟ್ಟು ಸಾರಾಂಶ ನನ್ನ ಪ್ರಕಾರ ಬದುಕಲು ಬಿಟ್ಟು ಬದುಕಬೇಕು ಅಂತ, ಮತ್ತೆ ಗೌತಮ ಬುದ್ಧ ಗುರುಗಳ ಶಾಂತಿ ಸಂದೇಶವನ್ನು ಮತ್ತು ಆಸೆಯೇ ದುಃಖಕ್ಕೆ ಮೂಲ ಅಂತ ಹೇಳಿದ ಗೌತಮ ಬುದ್ಧ ಗುರುಗಳು ಜೊತೆಲಿ ಆ, ಮಾನವನಾಗುವೆಯಾ ನೀ ದಾನವನಾಗುವೆ ಅಂತ ನಮ್ಮ ರಾಜಣ್ಣವರು ಪ್ರಶ್ನೆ ಮಾಡಿದ್ರು ಮನುಕುಲನ. ಅದೇ ರೀತಿ ಆ, ನಮ್ಮ ಆ, ವಿಷ್ಣುವರ್ಧನ್ ಸರ್ ಅವರು ಆ, ತುತ್ತುವನ್ನ ತಿನ್ನೋಕೆ, ಬಗಸೆ ನೀರು ಕುಡಿಯೋಕೆ ತುಂಡು ಬಟ್ಟೆ ಸಾಕು ಅಂತಂದ್ರು. ಸೊ ಈ ಈ- ಈ ಸಮಾಜದ ಇವೆಲ್ಲವೂ. ಆಮೇಲೆ ನಮ್ಮ ಅಂಬರೀಷ್ ಅಣ್ಣವರು ಆ, ಸ್ನೇಹ ಸೇತುವನ್ನು ಒಂದು ಕೊಟ್ರು. ಸೊ ಅದೇ ರೀತಿ ಶಂಕರ್ ನಾಗ್ ಸರ್ ಅವರು ಮಿಂಚಿನ ಓಡ ಕೊಟ್ರು. ಆ, ಈ ತರ ಅರವತ್ತರ ಒಂದು ಸೆವೆಂಟೀಸ್ ಇಂದ ನೋಡ್ಕೊಂಡ್ ಬರುವಾಗ ಅವಾಗ ಅವಾಗ ಆಗ ಅನಿಸ್ತಾ ಇತ್ತು, ಏನಾದ್ರು ಮಾಡಿ ಒಂದು ನಮ್ಮ ತಂದೆಯವರ ಹೆಸರಲ್ಲಿ ಒಂದು ಸಿನಿಮಾ ಮಾಡ್ಬೇಕು ಅಂತೇಳಿ. ಜೊತೆಗೆ ಆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ನಮ್ಮ ತಂದೆಯವರ ಜನ್ಮ ಶತಾಬ್ದಿ ವರ್ಷ. ಅವರ ಒಂದು ಕಲಾ ಸೇವೆ ಮತ್ತು ತುಂಬಾ ಕಲಾ ಸೇವೆ ಮಾಡೋರು ಅವರು. ಎರಡು ರೂಪಾಯಿಗೆ ಹರಿಕತೆ ಮಾಡಿದೆ, ಎರಡು ರೂಪಾಯಿಗೆ ಎಪ್ಪತ್ತೈದನೇ ಇಸ್ವಿಯಲ್ಲಿ ನಮ್ಮ ಸುತ್ತಮುತ್ತ ಗ್ರಾಮಗಳಲ್ಲಿ ಯಾರೇ ಕರೆದ್ರು ಹರಿಕತೆ ಮಾಡಕ್ ಹೋಗ್ತಾ ಇದ್ರು. ಅವ್ರು ಎಷ್ಟು ಕೊಟ್ಟರೆ ಎಷ್ಟು ತಗೊಂಡ್ಬರೋರು. ಪಕ್ಕದೂರು ಅನ್ನಾಗನಹಳ್ಳಿಯಲ್ಲಿ ಒಂದ್ ದಿವಸ ಕತೆಗೆ ಹೋಗಿದ್ವಿ. ಯಾಕಂದ್ರೆ ನಾವು ಮಿಡ್ಲ್ ಸ್ಕೂಲ್ ತಂದೆ ಜೊತೆ ಹೋಗ್ತಾ ಇದ್ವಿ. ಎಲೆ ಅಡಿಕೆಯಲ್ಲಿ ಏನ್ ಕೊಟ್ರೆ ಅದನ್ನ ತಗೊಂಡ್ಬಂದ್ಬಿಡ್ತಾ ಇದ್ರು ಕಾಸು. ಮನೇಲಿ ನೋಡಿದ್ರೆ ಎರಡು ರೂಪಾಯಿ ಇದೆ, ಕೆಂಪು ನೋಟ್ ಎರಡು ರೂಪಾಯಿ. ಸರಿ ಅಂತ ತುಂಬಾ ಪ್ರಾಮಾಣಿಕ ಕಲಾ ಸೇವೆ ಮಾಡ್ಕೊಂಡ್ ಬಂದ ತಂದೆಯವ್ರನ್ನ ಆ ಕಲೆಯನ್ನು ಉಳಿಸ್ಕೋಬೇಕು ಅನ್ನೋ ಉದ್ದೇಶಕ್ಕೆ ಸಿನಿಮಾ ಕೊಟ್ಟಿ ಸರ್. ಮೋಸ್ಟ್ಲಿ ಸಿನಿಮಾ ಬೆಂಗಳೂರು ರಾಜಧಾನಿ ಬಂದು ಕೂತಿದೆ. ಸೊ ಸಿನಿಮಾ ಸಕ್ಸಸ್ ಆಗ್ಬೇಕು ಅಂತಂದ್ರೆ ತಾವುಗಳೇ ಭೂಮಿಕೆ ನನ್ನ ಪ್ರಕಾರ. ಸೊ ಮಾಧ್ಯಮ ಮಿತ್ರರು ಮತ್ತು ನಮ್ಮ ಚೇತನ್ ಸರ್, ಸುಮಾರು ಮೂರು ವರ್ಷಗಳಿಂದ ಬಹಳಷ್ಟು ಚೇತನ್ ಸರ್ ಅವ್ರನ್ನ ಭೇಟಿ ಆಗ್ಬೇಕು ಅನ್ನೋ ಮನಸ್ಸಿತ್ತು. ಅದು ವೇದಿಕೆ ಮೇಲೆ ನಮಗೆ ಸುಸೂತ್ರವಾಗಿ ತುಂಬಾ ಅನಾಯಾಸವಾಗಿ ನಮಗೆ ಪಕ್ಕದಲ್ಲಿ ಕೂತಿದ್ದಾರೆ, ತುಂಬಾ ಖುಷಿ ಅನಿಸ್ತದೆ. ಸಿನಿಮಾ ಸಕ್ಸಸ್ ಆಗ್ಬೇಕಂತಂದ್ರೆ ಮತ್ತೊಮ್ಮೆ ನೀವೆಲ್ಲರೂ ಕೂಡ ಆ ಎಡಪಾಯಿ ಆಗ್ಬೇಕಂತ ನಾನು ನಿಮ್ಮಲ್ಲಿ ವಿನಂತಿಸ್ಕೊಳ್ತಾ ನಾನು ಮಾತು ಮುಗಿಸ್ತೀನಿ ಸರ್. ಕೇಳ್ಬೋದು ಸರ್.
ಸಿನಿಮಾದಲ್ಲಿ ನಿಮ್ಮ ತಂದೆಯವ್ರದ್ದು ಏನಾದ್ರು ನಿಮ್ಮ ತಲೆ ಬಗ್ಗೆ ಅಂತ ಏನಾದ್ರು ನೆನಪು ಏನಾದ್ರು ಬರುತ್ತಲ್ಲ ಮಾಡಿ.
ಇಲ್ಲ ಸರ್, ಆಕ್ಚುಲಿ ತಂದೆಯವರ ಹೆಸರು ಮುನಿಯಪ್ಪ. ಆ ಮನಮಲ್ಲಿ ಕೂಡ ಮುನಿಯಪ್ಪ ಸೇರಿಸ್ಕೊಂಡಿದ್ದೀವಿ. ತಂದೆಯವರ ಹೆಸರನ್ನು ಕೂಡ ಅದರಲ್ಲಿ ಮಿಳಿತ ಮಾಡಿದ್ದೀವಿ. ನಮ್ಮ ಊರ ಹೆಸರು ಮಾನ ಅಂತ ಬರೋದ್ರಿಂದ ಆ ಮಾನವನ್ನು ಕೂಡ ಇಟ್ಕೊಂಡಿದ್ದೀವಿ. ಆ ಹಾಗಾಗಿ ತಂದೆಯವರ ಅರ್ಪಣೆ ಅವ್ರಿಗೇನೆ ಸಿನಿಮಾ.
ಈ ಈ ಕ್ರೀಡೆಯಿಂದ ಸಿನಿಮಾ ಬರೋ ಬರೋಕ್ಕೆ ಅನಿಸಿದೆ ನಿಮಗೆ?
ಹೌದು ಸರ್, ಆಕ್ಚುಲಿ ಸಿಕ್ಸ್ತ್ ಅಲ್ಲಿ ಇರುವಾಗ ಎಪ್ಪತ್ತ್ ಮೂರು ನಾಲ್ಕನೇ ಇಸ್ವಿಯಲ್ಲಿ ತಾಲೂಕ್ ಲೆವೆಲ್ ವರೆಗೂ ಹಾಡುಗಾರನಾಗ ಹೋಗಿದ್ದೆ ಸರ್. ಸಾಂಗ್ಸ್ ಟಚ್ ಇತ್ತು, ಯಾಕಂದ್ರೆ ತಂದೆಯವರ ಹರಿಕತೆ ಮಾಡುವಾಗ ಜೊತೆಲಿ ಜೊತೆಲಿ ಇದ್ದಿದ್ದು. ಸೊ ಹಂಗಾಗಿ ತಾಲೂಕ್ ಲೆವೆಲ್ ವರೆಗೂ ಸಾಂಗ್ಸ್ ಅಲ್ಲಿ ಹೋಗಿದ್ದೆ. ಆ ಕಡೆ ಮನ್ಸಿತ್ತು. ಹ್ಮ್ ಯಾವುದೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನ್ಮ ಶತಾಬ್ದಿ ವರ್ಷದಲ್ಲಿ ನಾವು ನಮ್ಮ ತಮ್ಮಂದಿರೆಲ್ಲ ಸೇರ್ಕೊಂಡು, ನನಗೆ ಐದು ಜನ ತಮ್ಮಂದಿರಿದ್ದಾರೆ ಸರ್, ನಾವೆಲ್ಲ ಮಾತನಾಡ್ಕೊಂಡು ಒಂದು ಮಾಡ ತಂದೆಯವರು ಉಳಿಬೇಕಂದ್ರೆ ಮಾದರಿ ಇದ್ದಾರೆ ಸರ್. ತಂದೆಯವರು ಸುತ್ತಮುತ್ತ ಗ್ರಾಮಗಳಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಬಹಳಷ್ಟು ಜನ ಶಿಷ್ಯರಿದ್ದಾರೆ. ತಬಲಾ, ಹಾರ್ಮೋನಿಯಂ, ಹಾಡುಗಾರಿಕೆ ಎಲ್ಲದರಲ್ಲಿ ಇದ್ರು. ಇವಾಗ ಆಕ್ಚುಲಿ ಆಧ್ಯಾತ್ಮ ಮತ್ತು ಆ ಕಡೆಗೆ ಕಲೆ ಕಡೆ ಅವರಿದ್ರು. ನಾನು ಸಂಪೂರ್ಣವಾಗಿ ನಮ್ಮ ತಂದೆಯವ್ರನ್ನ ಅಂದ್ರೆ ನಾನು ಕ್ರೀಡೆ ಕಡೆ ಬಂದ್ಬಿಟ್ಟೆ. ನಮ್ಮ ತಂದೆಯವರು ರಂಗಮಂದಿರ ಅಂದ್ರೆ ಕನ್ನಡ ಸಂಸ್ಕೃತಿ ಇಲಾಖೆ, ಆ ಇಲಾಖೆ ಕಡೆ ಅವರು ನಿರಂತರವಾಗಿದ್ರು. ನಾವಿವಾಗ ಕ್ರೀಡಾ ಇಲಾಖೆ ಕಡೆ ಇದ್ದೇವೆ. ಸೊ ಒಟ್ಟಾಗಿ ನಮ್ಮ ಗ್ರಾಮದ ಮತ್ತು ನಮ್ಮ ಸೇವೆಯನ್ನ ಎರಡು ರೀತಿಯಲ್ಲಿ ಹೋದ್ರು ಕೂಡ ಮುಟ್ಟೋದು ಒಂದೇ. ನಮ್ಗೆ ಗೌತಮ ಬುದ್ಧ ಗುರುಗಳ ಶಾಂತಿ ಮತ್ತು ಆಸೆ ದುಃಖಕ್ಕೆ ಮೂಲ. ಯಾಕಂದ್ರೆ ಸರಳ ಸರಳತೆಯಲ್ಲಿ ಬದುಕೋದು ನಮ್ಮ ತಂದೆಯವರು, ಅದನ್ನೇ ನಾವು ಅಳವಡಿಸ್ಕೊಂಡಿದ್ದೀವಿ. ಸೊ ಈ ಮೂಲಕ ಒಂದು ಸಿನಿಮಾ ಮಾಡ್ಬೇಕು ಅಂತೇಳಿ ಆ, ಇಲ್ಲಿ ಬಂದಿದೆ, ವಿಸ್ಮಯ ಅನಿಸ್ತದೆ. ಆ, ಬಹಳಷ್ಟು ಕ್ರೀಡಾ ವೇದಿಕೆಗಳಲ್ಲಿ ಮಲೇಷ್ಯಾ, ಶ್ರೀಲಂಕಾ, ಚೈನಾ, ಜಪಾನ್ ಆ ಕಡೆ ಎಲ್ಲ ಹೋಗಿರೋದು. ನನ್ನದೇ ರಾಜ್ಯದ ರಾಜಧಾನಿಯಲ್ಲಿ ನಮ್ಮ ಕನ್ನಡಿಗರ ಮುಂದೆ, ಅದು ನಮ್ಮ ಚೇತನ್ ಸರ್ ಮುಂದೆ ಕೂತಿದ್ದೀವಿ. ತುಂಬಾ ಖುಷಿ ಅನಿಸ್ತದೆ. ಆ, ನೀವು ಎಲ್ಲರೂ ಕೂಡ ಸಪೋರ್ಟ್ ಮಾಡ್ಬೇಕು ಸರ್ ಸಿನಿಮಾಗೆ. ನಿಮ್ಮ ಆ, ಯಾಕಂದ್ರೆ ಹೊಸದಾಗಿ ಬರ್ತಾ ಇರೋದು, ಹೊಸ ಬೆಳಕನ್ನು ಹೊಸ ಬೆಳಕನ್ನು ಅರಿಸಿ ನಮ್ಮ ರಾಜಣ್ಣ ತರ ಹೊಸ ಬೆಳಕಿಗೆ ಬರ್ತಾ ಇದೀವಿ ನಾವು. ಸೊ ಅದೆಲ್ಲ ತಮ್ಮ ಕೈಗಳಲ್ಲೇ ಇದೆ. ನೀವೆಲ್ಲ ಸಪೋರ್ಟ್ ಮಾಡಿ ಸರ್. ಸಿನಿಮಾ ಚೆನ್ನಾಗಿದೆ sir.
Thank you, thank you sir. ನಮ್ಮೆಲ್ಲರ ಸಪೋರ್ಟ್ ಹೊಸಬರಿಗೆ ಇದ್ದೇ ಇರುತ್ತೆ ಅಂತ ಹೇಳ್ತಾ,
ನೈನ್ಟೀನ್ ಸೆವೆಂಟಿ ನೈನ್ ಆ ಕಾಲಘಟ್ಟದಲ್ಲಿ ಕಥೆನ ಆ ನಂಬರ್ ಈಗ
ಹೌದು ಸರ್, ಇದು ನೈನ್ಟೀನ್ ಸೆವೆಂಟಿ ನೈನ್ ಅಲ್ಲಿ ಕಾಲಘಟ್ಟದ ಕಥೆನೆ. ಅದು ಆ, ಸಾವಿರದ ಒಂಬೈನೂರ ಐದರಲ್ಲಿ ಕತೆ ಶುರುವಾಗಿ ಎಪ್ಪತ್ತೊಂಬತ್ತಕ್ಕೆ ಎಂಡ್ ಆಗುತ್ತೆ ಸರ್ ಕತೆ. ಈ ಮಧ್ಯೆ ನಡೆಯೋ ಕತೆ.
ಸಿನಿಮಾದಲ್ಲಿ ಮುಖ್ಯ ಪಾತ್ರವನ್ನ ವಹಿಸಿರುವಂತಹ
ಹಿರಿಯರೇ, ಸ್ನೇಹಿತರೇ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಿಮ್ಮೆಲ್ಲರ ಜೊತೆ ಈ ವಿಶೇಷವಾದ nineteen seventy nine the untold story cinema ತಂಡದ ಜೊತೆ ಅವರ ಒಂದು ಪೋಸ್ಟರ್ ಬಿಡುಗಡೆ ಮಾಡೋಕ್ಕೆ ಅವಕಾಶ ಸಿಕ್ಕಿದ್ದು ನನಗೆ ಬಹಳ ಸಂತೋಷ ಆಗಿದೆ. ಈ ಅವಕಾಶ ಮಾಡಿಕೊಟ್ಟಿರೋರಾದ ಡೈರೆಕ್ಟರ್ ಪುಷ್ಪರಾಜ್ ಅವರಾಗಿರ್ಬೋದು, ಪ್ರೊಡ್ಯೂಸರ್ ಶ್ರೀನಿವಾಸ್ ಅವರಾಗಿರ್ಬೋದು, ಎಲ್ಲ ಚಿತ್ರತಂಡದವರಿಗೆ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ. ಕೆಲವು ದಿನಗಳ ಹಿಂದೆ ಪುಷ್ಪರಾಜ್ ಅವರು, ರಾಮಕೃಷ್ಣ ಅವರು, ಚರಣ್ ಅವರು ಎಲ್ಲರೂ ಬಂದಿದ್ದಾಗ ನನಗೆ ಹೊಸಬ್ರು ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಅಂತ ಗೊತ್ತಿತ್ತು. ಆದ್ರೆ ಇಷ್ಟು ಪ್ರತಿಭಾವಂತರು ಅಂತ ನನಗೆ ಗೊತ್ತಿರಲಿಲ್ಲ. ಅವರ ಫುಟೇಜ್, ಅವರ ವಿಚಾರಗಳು, ಅವರ ಒಂದು ಪ್ರಯತ್ನ ನಿಜವಾಗ್ಲೂ ಕನ್ನಡ ಚಿತ್ರರಂಗಕ್ಕೆ ಒಂದು ಹೊಸತನ. ಅಂದ್ರೆ ಕಥೆನಲ್ಲಿ, ಕಾನ್ಸೆಪ್ಟ್ ನಲ್ಲಿ, ಆ ಒಂದು ಮೇಕಿಂಗ್ ನಲ್ಲಿ ಪ್ರತಿಯೊಂದರಲ್ಲೂ ಬರೋ ಸಾಧ್ಯತೆಗಳು ಖಂಡಿತ ಇದೆ. ಇದರಲ್ಲಿ ನಮಗೆ ಪೋಸ್ಟರ್ ನೋಡಿದಾಗ ಹೇಗೆ ಆ ಪೀರಿಯಡ್ ಕಥೆನಲ್ಲಿ ಒಂದು ರೀತಿ ಉಲ್ಟಾ ಮಾಡಿರೋದು ನೋಡಿದ್ರೆ ಎಲ್ಲೋ ಒಂದ್ ಕಡೆ ಅವ್ರ ಜೀವನದಲ್ಲಿ ಅಲ್ಲೋಲ ಕಲ್ಲೋಲ ಆಗ್ತಾ ಇರುತ್ತೆ ಆ ಆ ಒಂದು ಕ್ಯಾರೆಕ್ಟರ್ಸ್ ಬಗ್ಗೆ ಅನ್ನೋದನ್ನ ನಮಗೆ ಎದ್ದು ಕಾಣುತ್ತೆ. ಇದು ನನಗೆ ಗೊತ್ತಿರೋ ಹಾಗೆ ಈ ಒಂದು ರೆಫ್ಯೂಜಿಗಳ ಬಗ್ಗೆ, ನಿರಾಶ್ರಿತರ ಬಗ್ಗೆ ಒಂದು ಕತೆ. ಸೊ ಆ ಒಂದು ರೆಫ್ಯೂಜಿಗಳ ಬಗ್ಗೆ ಕಥೆಗಳು ಹೆಚ್ಚಾಗಿ ಕನ್ನಡದಲ್ಲಿ ಬಂದಿಲ್ಲದೆ ಇರಬಹುದು. ಆಮೇಲೆ ಇತ್ತೀಚೆಗಂತೂ ರೆಫ್ಯೂಜಿಗಳ ಬಗ್ಗೆ ಬಂದಿರೋ ಕಥೆಗಳು, ಈ ಒಂದು ಕಾನ್ಸೆಪ್ಟ್ ಖಂಡಿತ ಹೊಸದು ಕನ್ನಡ ಚಿತ್ರರಂಗಕ್ಕೆ. ಸೊ ನಮಗೆ ಈ ಒಂದು ಪ್ರಯತ್ನ ಬಹಳ ಒಳ್ಳೇದಾಗ್ಲಿ. ನಾವು ಕೇಳಿದ್ವಿ ಪ್ಯಾನ್ ಇಂಡಿಯಾ ಸಿನಿಮಾ ಅಂದ್ರೆ ನಮ್ಮ ಕನ್ನಡ ಸಿನಿಮಾಗಳನ್ನ ದೇಶಾದ್ಯಂತ, ಪ್ರಪಂಚದಾದ್ಯಂತ ಹೋಗಿ ತಗೊಂಡು ಹೋಗೋದು ನಾವು ನೋಡಿದೀವಿ. ಬಟ್ ಪ್ಯಾನ್ ಇಂಡಿಯಾದ ಕಥೆಗಳನ್ನ ಕರ್ನಾಟಕಕ್ಕೆ ತಂದು, ಆ ವಿಶೇಷತೆಗಳು ತಂದು, ಆ ಯಾವ ಕಥೆಗಳನ್ನ ಇತಿಹಾಸ ಎಲ್ಲ ಒಂದ್ ಕಡೆ ಮುಚ್ಚಾಕಿದರೆ ಅದನ್ನ ಹೊರಗೆ ತಂದು ನಮ್ಮ ಕರ್ನಾಟಕ ಜನಕ್ಕೆ ಮತ್ತೆ ನಮ್ಮ ಭಾರತದ ಜನಕ್ಕೆ ಪರಿಚಯ ಮಾಡ್ತಿರೋದು ಬಹಳ ಒಳ್ಳೆ ಪ್ರಯತ್ನ. ಈ ತರ ಸಿನಿಮಾಗಳು ಗೆಲ್ಲಿ, ಈ ತರ ಹೊಸ ಕಾನ್ಸೆಪ್ಟ್ ಗೆಲ್ಲಿ. ಪುಷ್ಪರಾಜ್ ಅವರಾಗಿರ್ಬೋದು, ಶ್ರೀನಿವಾಸ್ ಆಗಿರ್ಬೋದು, ಎಲ್ಲ ಚಿತ್ರತಂಡಕ್ಕೆ ಬಹಳ ಪ್ರತಿಭಾವಂತರು. ಮ್ಯೂಸಿಕ್, ಕ್ಯಾಮ್ರಾ ವರ್ಕು ಪ್ರತಿಯೊಂದು ಚೆನ್ನಾಗಿ ಬಂದಿದೆ. ಇಂಥ ಹೊಸಬರ ತಂಡಗಳಿಗೆ ಚೆನ್ನಾಗಾಗ್ಲಿ, ಕನ್ನಡ ಚಿತ್ರರಂಗಕ್ಕೆ ಕಾನ್ಸೆಪ್ಟ್ ಕಾಂಟೆಂಟ್ ಇಂದ ಬೆಳೀತಾ ಹೋಗ್ಲಿ ಅಂತ ನಾನು ಹಾರೈಸಕ್ಕೆ ಇಷ್ಟಪಡ್ತೀನಿ.
Thank you sir, thank you so much. ಇನ್ನ ಪ್ರೊಡ್ಯೂಸರ್,
ಡೈರೆಕ್ಟರ್
ನಿಮ್ಮ ಸಾಧನೆಗಳನ್ನ ನಾನು ಒಂದ್ ಎರಡು ಸಾಲಲ್ಲಿ ಹೇಳಿ ಮುಗಿಸಿದ್ದೀನಿ.
ಡೈರೆಕ್ಟರ್ ಹೇಳಿ.
ಓಕೆ, ಡೈರೆಕ್ಟರ್, ಸಿನಿಮಾದ ಬಗ್ಗೆ ಒಂದ್ ಎರಡು ಮಾತು ಸರ್. ನೈಜ ಘಟನೆಯನ್ನ ತೋರಿಸುವಂತಹ ಪ್ರಯತ್ನವನ್ನ ಮಾಡಿದ್ದೀರಾ.
ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಬಂದಿರತಕ್ಕಂಥ ಪತ್ರ ಪತ್ರಿಕಾ ಮಿತ್ರರಿಗೆ, ಮಾಧ್ಯಮ ಮಿತ್ರರಿಗೆ, ಚೇತನ್ ಸರ್ಗೆ ಎಲ್ಲರಿಗೂ ಕೃತಜ್ಞತೆಗಳು. Cinema the nineteen seventy nine untold story cinema ಬಗ್ಗೆ ಹೇಳ್ಬೇಕು ಅಂದ್ರೆ, ಇದೊಂದು ಪಿರಿಯಾಡಿಕ್ ಡ್ರಾಮಾ. ಇದು ವೆಸ್ಟ್ ಬೆಂಗಾಲ್ ಅಲ್ಲಿ ನಡೆದಿರ್ತಕ್ಕಂಥ ಒಂದು ನೈಜ ಘಟನೆಯನ್ನು ಘಟನೆಯನ್ನು ಆಧಾರವಾಗಿ ಇಟ್ಕೊಂಡು ನಾವು ಕ್ರಿಯೇಟ್ ಮಾಡಿರುವಂತ ಒಂದು ಕಾಲ್ಪನಿಕ ಕತೆ. ಇಟ್ಸ್ ಒಂದು ಕಾಲ್ಪನಿಕ ಕತೆ, ನೈಜ ಘಟನೆ ಆಧಾರವಾಗಿ ಇಟ್ಕೊಂಡು ಒಂದು ಕಲ್ಪನೆ ಕಾಲ್ಪನಿಕ ಕಥೆಯನ್ನ, ಪಾತ್ರಗಳನ್ನ ಇದ್ರಲ್ಲಿ ಸೃಷ್ಟಿ ಮಾಡಿ ಆ ಘಟನೆಯನ್ನ ಮತ್ತೆ ಜನ ಕೇಳುವಂತ ಒಂದು ಪ್ರಯತ್ನ ಮಾಡಿದ್ದೀವಿ. So that's all about.
ಡೈರೆಕ್ಟ್ರೆ, ನೈಜ ಘಟನೆ ಅಂತೀರಾ, ಕಾಲ್ಪನಿಕವಾಗಿ ಹೆಂಗೆ? ನೈಜ ಘಟನೆ ಕಾಲ್ಪನಿಕವಾಗಿ ಹೆಂಗೆ?
ಅಂದ್ರೆ ಸರ್, ಇದು ಈ ತರದ ರೆಫ್ಯೂಜಿಗಳ ಕಥೆಗಳು ಸಾಕಷ್ಟು ಬಂದಿದಾವೆ. ಆ ರೆಫ್ಯೂಜಿಗಳ ಕಥೆಗಳನ್ನೆಲ್ಲ ಇಟ್ಕೊಂಡು ನಾವೊಂದು ಕಾಲ್ಪನಿಕ ಕಥೆಯನ್ನು ಕ್ರಿಯೇಟ್ ಮಾಡಿದೀವಿ. ಅಂದ್ರೆ ಇದರಲ್ಲಿರೋ ಯಾವುದೇ ಪಾತ್ರ ಆಗ್ಲಿ ಅಥವಾ ಇದಾಗ್ಲಿ ಆ ರಿಯಲ್ ಇನ್ಸಿಡೆಂಟ್ ಅಲ್ಲಿ ಇಲ್ಲ. ಆದ್ರೆ ಆ it's a story inspire based on true events ಅಷ್ಟೇ, but it's a fictional story.
ಹೇಳಿ, ಸಿನಿಮಾ ಬಗ್ಗೆ ಏನೆಲ್ಲ ಕೊಟ್ಟಿದ್ದೀರಾ, ಎಲ್ಲೆಲ್ಲಿ ಶೂಟ್ ಮಾಡಿದ್ದೀರಿ?
Sir, ಈ ಚಿತ್ರ ವೆಸ್ಟ್ ಬೆಂಗಾಲ್ ನಡೆದ್ರೆ, ಬಟ್ ನಾವು ಕಂಪ್ಲೀಟ್ ಆಗಿ ಕೋಲಾರಲ್ಲಿ ಶೂಟ್ ಮಾಡಿದ್ವಿ ಸರ್. ಅದೇ ತರದ ಲೊಕೇಶನ್ಸ್ ನಮಗೆ ಕೋಲಾರಲ್ಲಿ ಆಪ್ಟ್ ಆಗಿರುವಂತ ಲೊಕೇಶನ್ ಸಿಕ್ತು. ಹಾಗೆ ಕೋಲಾರಲ್ಲಿ, ಬಹುತೇಕ ಕೋಲಾರ, ಯರಗೋಳ ಆ ತರದ ಪ್ರಾಂತ್ಯದಲ್ಲಿ ಶೂಟ್ ಮಾಡಿದ್ವಿ.
ಅವ್ರ ಬಗ್ಗೆ ಏನು ಹೇಳಕ್ ಕೊಟ್ಟಿದ್ದೀರಿ? ಏನು ಏನು ಯಾವ ಥರ ಅನ್ಯಾಯ ಆಗುತ್ತೆ, ಏನು ಆಗುತ್ತೆ?
ಇಲ್ಲ ಸರ್, ಅನ್ಯಾಯ ಅಂತಲ್ಲ. ಆಕ್ಚುಲಿ ಈ ನಾವೇನು ವಲಸೆ ಬರ್ತಾರೆ ಜನ ನಿರಾಶ್ರಿತರು, ಅವ್ರ ಬಗ್ಗೆ ಸಾಕಷ್ಟು ಓದಿರ್ತೀವಿ, ಕೇಳಿರ್ತೀವಿ. ಬಟ್ ನಿಜವಾಗ್ಲೂ ಅವರ ಜರ್ನಿ ಹೆಂಗಿರುತ್ತೆ ಅಂದ್ರೆ, ವಲಸೆ ಬರ್ತಾರೆ ಓಕೆ, ಬಟ್ ಅವ್ರು ಇಲ್ಲಿ ಹೆಂಗ್ ಸರ್ವೈವ್ ಆಗ್ತಾರೆ, ಅವ್ರ ಸ್ಟ್ರಗಲ್ ಏನು, what the pain they went through ಅನ್ನೋ ಅನ್ನೋದು, ಅವರ ಜೀವನ ಏನು, ಅವರ ಕಷ್ಟಗಳೇನು ಅನ್ನೋದನ್ನ ತೋರಿಸೋ ಪ್ರಯತ್ನ ಸರ್.
ಎಲ್ಲಿಂದ ವಲಸೆ ಬರ್ತಾರೆ ಅವರು?
ಸರ್, ಅವರು ವೆಸ್ಟ್ ಬೆಂಗಾಲ್ಗೆ ನೈನ್ಟೀನ್ ಸಿಕ್ಸ್ಟೀಸ್ ಅಲ್ಲಿ ಆಫ್ಟರ್ ಬೆಂಗಾಲ್ ಡಿವಿಷನ್ ಸಾಕಷ್ಟು ಜನ ಭಾರತ ದೇಶಕ್ಕೆ ವಲಸೆ ಬಂದಿರ್ತಾರೆ. ಆ ವಲಸೆ ಬಂದಂತ ಒಂದು ಸಮುದಾಯದ ಕಥೆ ಇದು.
ಕಲಾವಿದ್ರು ಯಾರ್ಯಾರು ಇದ್ದಾರೆ?
ಸರ್, ಇಲ್ಲಿ ಆಲ್ಮೋಸ್ಟ್ ಹೊಸ ಕಲಾವಿದರಿದ್ದಾರೆ. ಕೆಲವೊಬ್ರು ರಂಗಭೂಮಿಯವರು ಮತ್ತೆ ಕಿರುತೆರೆ ಕಿರುತೆರೆಯಲ್ಲಿ ಮಾಡಿರೋರು ಇದ್ದಾರೆ. ಬಹುತೇಕ ಎಲ್ಲ ಹೊಸಬ್ರೆ ಸರ್, ಬಹುತೇಕ ಎಲ್ಲ ಹೊಸಬ್ರು.
ಈ ವಲಸೆ ಬಂದಿರೋರು ಚುನಾವಣೆ ಟೈಮಲ್ಲಿ ತುಂಬಾ ಉಪಯೋಗ ಬರ್ತಾರೆ, ಅದೇನು ಹೇಳಕ್ ಹೋಗಿದ್ದೀರಿ?
ಇಲ್ಲ ಇಲ್ಲ ಸರ್, ಇಲ್ಲ, ನಾವು ನಾವು ಚುನಾವಣೆದು ಆ ಥರದ್ದೆಲ್ಲ ಏನಿಲ್ಲ.
ಲೋಕಲ್ ರಾಜಕಾರಣಿಗಳು ಅವರಿಂದ ಕಳ್ಳೋಟ್ಗಳು ಹಾಕ್ಸೋದಕ್ಕೆ ಮತ್ತು ಅವ್ರು ಹೊಸದಾಗಿ I D card ಮಾಡೋದಕ್ಕೆ.
ಇಲ್ಲ ಇಲ್ಲ, ಆ ಥರ ಏನಿಲ್ಲ ಸರ್. ನಂಗೆ ನಮ್ಮ ಏರಿಯಲ್ಲಿ ಕಾರ್ಪೊರೇಟರ್ ಗೊತ್ತಿಲ್ಲ ಸರ್ ರಾಜಕೀಯ.
ಟೆಕ್ನಿಷಿಯನ್ಸ್ ಎಲ್ಲ ಯಾರಾದ್ರು?
ಸರ್, ಟೆಕ್ನಿಷಿಯನ್ಸ್ ಅಂದ್ರೆ ಮ್ಯೂಸಿಕ್ ಡೈರೆಕ್ಟರ್ ಜಶ್ವಂತ್ ಅಂತ, ಜಶ್ವಂತ್, ನಮ್ಮ D O P Charan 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 Teja, co director Sunita Nandan, ಇವರು ಅಸಿಸ್ಟೆಂಟ್ ಡೈರೆಕ್ಟರ್ ಆಕ್ಟರ್ ದುರ್ಗಾ, ಆರ್ಟಿ ಅಜ್ಜು ಅಂತ ಆರ್ಟಿಸ್ಟು, ಸುಜಿತ್ ಅಂತ artist, Taksharam artist plus assistant director. Next ಯಾರಿದ್ರೆ ಆ ಪ್ರೀತಿ ಮೇಡಮ್ ಅವರು ಕಿರುತೆರೆ ಕಲಾವಿದರು.
ಪ್ರೀತಿ ಮೇಡಮ್.
ನೀವು ಸಾಕಷ್ಟು ಸೀರಿಯಲ್ ಅಲ್ಲಿ ಅಲ್ಲಿ ನೋಡಿರ್ತೀರಾ. ಸೊ ಇದೆ ಸರ್.
ಇಡೀ ಸಿನಿಮಾ ಡೈರೆಕ್ಷನ್ ಮಾಡೋಕೆ ಸೆಟಲ್ ಇದ್ರ ನೀವು ಅಂದ್ರೆ ಯಾಕಂದ್ರೆ ಎಲ್ಲ ಹುಡುಕಿ ಹುಡುಕಿ ಯೋಚನೆ ಮಾಡಿ ಯೋಚನೆ ಮಾಡಿ ಹೇಳ್ತೀವಿ.
ಸರ್ ಈ ನಾಮನ್ ಕ್ಲೇಚರ್ ಅಲ್ಲಿ ಸ್ವಲ್ಪ ಅಂದ್ರೆ ಹೆಸರುಗಳು ಬೇಗ ನೆನಪಿರಲ್ಲ sir.
ಈ ಸಾಂಗ್ ಎಲ್ಲ ಏನ್ ಮಾಡಿದ್ರೆ ಸಾಂಗ್ ಸ್ವಲ್ಪ cinema ನೀಟಾಗಿ
Sir songs montage song sir ಬಹುತೇಕ. ಅಂದ್ರೆ ಸಾಂಗ್ ಸೆಪರೇಟ್ ಆಗಿ ಶೂಟ್ ಮಾಡಿದ್ದೇನಿಲ್ಲ, ಕಥೆಯಲ್ಲೇ ಅದು ಭಾಗವಾಗಿರುತ್ತೆ. ಸೊ ಮಾಂಟೇಜ್ ಸಾಂಗ್ಸ್ ಅಂದ್ರೆ ಆಕ್ಚುಲಿ ಸಿನಿಮಾ ಆದ್ಮೇಲೆ ಸಾಂಗ್ಸ್ ಮಾಡಿದ್ವಿ ಸರ್.
ಲಿರಿಕ್ ಎಲ್ಲ ನೀವೇ ಎಷ್ಟು
ಹೌದು ಹೌದು ಸರ್, ಹೌದು. ಕೋಡಿಗನಹಳ್ಳಿ ರಾಮಯ್ಯ ಅಂತ ಆ ಸರ್ ರಿಲೀಸ್ ಅವರೊಬ್ರು ಒಂದ್ ಸಾಂಗ್ ಬರ್ದಿದ್ದಾರೆ, ಇನ್ನು ಉಳಿದ ಮೂರ್ ಸಾಂಗ್ ನಾನೇ ಬರ್ದಿದ್ದೀನಿ ಸರ್.
ಕೊಡಿ ಬೇರೆ
ಇನ್ನು ಪ್ರೊಡ್ಯೂಸರ್ ಸರ್, ವರ್ಲ್ಡ್ ರೆಕಾರ್ಡ್ ಅನ್ನ ಮಾಡಿರುವಂತವ್ರು, ಕ್ರೀಡಾಪಟು ಆಗಿರ್ತೀರಾ, ಮೊದಲನೇದಾಗಿ ಸಿನಿಮಾವನ್ನ ಪ್ರೊಡ್ಯೂಸ್ ಮಾಡ್ತಾ ಇದ್ದೀರಾ, ಈ ಕಡೆ ಒಲವು ಹೇಗೆ ಮೂಡ್ತು ಅಂತ ಹೇಳ್ಬಿಟ್ಟು.
ಇವ್ರೆ ಎಲ್ಲ ಆಗಕ್ಕಾಗತ್ತೆ ಅದು.
ಒಬ್ಬರೇ ಇಟ್ಕೊಳ್ಳಿ ಸರ್, ಅಲ್ಲಿ ಎಲ್ಲ ವಾಯ್ಸ್ ಬರುತ್ತೆ.
ಕೇಳಿಸ್ತಲ್ವಾ ಅದು? ತೆಗೀರಿ ಅದು, ಕೊಡಿ ಸರ್, ತೆಗೆದ್ಬಿಟ್ಟು. ಏನ್ರಿ ಅದೆಲ್ಲ ಆರಾಮಾಗಿ ಎಲ್ಲ ಚಾನಲ್ ರೆಕಾರ್ಡ್ ಮಾಡ್ತಾರೆ, ನಿಮ್ದೇನ್ ತಪ್ಪು ಎಲ್ಲ ಕೇಳಿಸ್ತಾ ಇದೆಯಲ್ವಾ? ಆಡಿಯೋ ಕೇಳಿಸ್ತಾ ಇದೆ, ಪರವಾಗಿಲ್ಲ.
ವೇದಿಕೆ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಚೇತನ್ ಸರ್ಗೆ ಮತ್ತೆ ನೆರೆದಿರ್ತಕ್ಕಂಥ ಮಾಧ್ಯಮ ಮಿತ್ರರಿಗೆ ಸ್ವಾಗತ. ಮನಂ ಸಿನಿಮಾ ಏನು ನಾವು ಮೂವೀಸ್ ಮಾಡ್ತಾ ಇದೀವೋ ಆ ಟೀಮ್ ಕಡೆಯಿಂದ ನಿಮ್ಗೆಲ್ರಿಗೂ ಕೂಡ ಸ್ವಾಗತ. ಅದೇ ರೀತಿ ಮನಂ ಅಂತ ಯಾಕೆ ನಾವು ಹೆಸರಿಟ್ಟಿದೀವಿ ಅಂತಂದ್ರೆ, ನಮ್ದು ಬೀರ್ಮಾನಹಳ್ಳಿ ಗ್ರಾಮ ಸರ್. ಅದರಲ್ಲಿ ಬೀರ ಮಾನ ಅಂತ ಬರ್ತದೆ. ಸೊ ಮಾನ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಆ, ಅದನ್ನ ಮನಸ್ಸುಗಳು ಅಂತ ಪರಿವರ್ತನೆ ಮಾಡ್ತಾ ನಾನು ಮನಂ ಅಂತ ಹೇಳಿ ಅದನ್ನ ನಾನು ಕ್ರಿಯೇಟ್ ಮಾಡ್ಕೊಂಡೆ. ವೈಯಕ್ತಿಕವಾಗಿ ನಾನು ಆಕ್ಚುಲಿ ನಲವತ್ಮೂರು ವರ್ಷಗಳಿಂದ ನಾನು ಕ್ರೀಡೆಯಲ್ಲಿ ಸಾಧನೆ ಮಾಡ್ಕೊಂಡು ಹೊರಟವನು. ಮೊನ್ನೆ ನನಗೆ ರಾಜ್ಯೋತ್ಸವ ಪ್ರಶಸ್ತಿ ಆಗಿದೆ ಸರ್ ಕ್ರೀಡಾ ವಿಭಾಗದಲ್ಲಿ. ಅದೇ ರೀತಿ ಹತ್ತು ಸಾವಿರ ಕಿಲೋಮೀಟರ್ ಸೈಕಲ್ ಮಾಡಿದ್ದೀನಿ ಈ ದೇಶದಾದ್ಯಂತ. ನೀರಾವರಿ, ಸಾಮಾಜಿಕ ಸಂದೇಶಗಳು, ಸಂವಿಧಾನ ಸಂರಕ್ಷಣೆ, ಆ ಥರ. ಸೊ ಅರವತ್ತರ ಏನ್ ಇವಾಗ ನಮಗೆ ಅರವತ್ತು ವರ್ಷ, ಎರಡನೇ ಇನ್ನಿಂಗ್ಸ್ ಅಲ್ಲಿ ನಾನು ಸಿನಿಮಾ ಕಡೆ ಹೊಟ್ಟಿದ್ದೇನೆ. ಕಾರಣ ಏನಂತಂದ್ರೆ, ನಮ್ಮ ತಂದೆಯವರು ಅಪ್ಪಟ ಕಲಾವಿದರು. ಅವರು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಲ್ಲಿ ರೆವಿನ್ಯೂ ಡಿಪಾರ್ಟ್ಮೆಂಟ್ ಇಂದ ರಿಟೈರ್ಡ್ ಆದ್ರು. ಆಮೇಲೆ ನಾವು ಸೆವೆಂತ್ ಲಾಸ್ಟ್ ಪಬ್ಲಿಕ್ ಎಕ್ಸಾಮ್ ಬರ್ದಿದ್ದು ಕೂಡ ನೈನ್ಟೀನ್ ಸೆವೆಂಟಿ ನೈನ್. ಈ ಸಿನಿಮಾ ಹೆಸರು ಕೂಡ ನೈನ್ಟೀನ್ ಸೆವೆಂಟಿ ನೈನ್ ಬಂದಿದೆ. ಸಿ ಇವು ಮೂರು ನಮಗೆ ಕಾಕತಾಳೀಯ ಅಂತ ಗೊತ್ತಾಗ್ತಾ ಇದೆ. ಜೊತೆಗೆ ಸಿನಿಮಾ ಒಟ್ಟು ಸಾರಾಂಶ ನನ್ನ ಪ್ರಕಾರ ಬದುಕಲು ಬಿಟ್ಟು ಬದುಕಬೇಕು ಅಂತ, ಮತ್ತೆ ಗೌತಮ ಬುದ್ಧ ಗುರುಗಳ ಶಾಂತಿ ಸಂದೇಶವನ್ನು ಮತ್ತು ಆಸೆಯೇ ದುಃಖಕ್ಕೆ ಮೂಲ ಅಂತ ಹೇಳಿದ ಗೌತಮ ಬುದ್ಧ ಗುರುಗಳು ಜೊತೆಲಿ ಮಾನವನಾಗುವೆಯಾ ನೀ ದಾನವನಾಗುವೆ ಅಂತ ನಮ್ಮ ರಾಜಣ್ಣವರು ಪ್ರಶ್ನೆ ಮಾಡಿದ್ರು ಮನುಕುಲನು. ಅದೇ ರೀತಿ ಆ, ನಮ್ಮ ವಿಷ್ಣುವರ್ಧನ್ ಸರ್ ಅವರು ತುತ್ತವನ್ನ ತಿನ್ನೋಕೆ, ಬಗಸೆ ನೀರು ಕುಡಿಯೋಕೆ ತುಂಡು ಬಟ್ಟೆ ಸಾಕು ಅಂತಂದ್ರು. ಸೊ ಈ ಈ ಸಮಾಜದ ಇವೆಲ್ಲವೂ ಆಮೇಲೆ ನಮ್ಮ ಅಂಬರೀಷ್ ಅಣ್ಣವರು ಸ್ನೇಹ ಸೇತುವನ್ನು ಕೊಟ್ಟರು. ಸೊ ಅದೇ ರೀತಿ ಶಂಕರ್ ನಾಗ್ ಸರ್ ಅವರು ಮಿಂಚಿನ ಓಡ ಕೊಟ್ರು. ಈ ತರ ಅರವತ್ತರ ಒಂದು ಸೆವೆಂಟೀಸ್ ಇಂದ ನೋಡ್ಕೊಂಡ್ ಬರುವಾಗ ಅವಾಗ ಅವಾಗ ಆಗ ಅನಿಸ್ತಾ ಇತ್ತು, ಏನಾದ್ರು ಮಾಡಿ ಒಂದು ನಮ್ಮ ತಂದೆಯವರ ಹೆಸರಲ್ಲಿ ಒಂದು ಸಿನಿಮಾ ಮಾಡ್ಬೇಕು ಅಂತೇಳಿ. ಜೊತೆಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ನಮ್ಮ ತಂದೆಯವರ ಜನ್ಮ ಶತಾಬ್ದಿ ವರ್ಷ. ಅವರ ಒಂದು ಕಲಾ ಸೇವೆ ಮತ್ತು ತುಂಬಾ ಕಲಾ ಸೇವೆ ಮಾಡೋರು ಅವರು. ಎರಡು ರೂಪಾಯಿಗೆ ಹರಿಕತೆ ಮಾಡಿದೆ, ಎರಡು ರೂಪಾಯಿಗೆ ಎಪ್ಪತ್ತೈದನೇ ಇಸ್ವಿಯಲ್ಲಿ ನಮ್ಮ ಸುತ್ತಮುತ್ತ ಗ್ರಾಮಗಳಲ್ಲಿ ಯಾರೇ ಕರೆದ್ರು ಹರಿಕತೆ ಮಾಡಕ್ ಹೋಗ್ತಾ ಇದ್ರು. ಅವ್ರು ಎಷ್ಟು ಕೊಟ್ಟರೆ ಎಷ್ಟು ತಗೊಂಡ್ಬರೋರು. ಪಕ್ಕದೂರು ಅರ್ನಾಗನಹಳ್ಳಿಯಲ್ಲಿ ಒಂದ್ ದಿವಸ ಕತೆಗೆ ಹೋಗಿದ್ವಿ. ಯಾಕಂದ್ರೆ ನಾವು ಮಿಡ್ಲ್ ಸ್ಕೂಲ್ ತಂದೆ ಜೊತೆ ಹೋಗ್ತಾ ಇದ್ವಿ. ಎಲೆ ಅಡಿಕೆಯಲ್ಲಿ ಏನ್ ಕೊಟ್ರೆ ಅದನ್ನ ತಗೊಂಡ್ಬಂದ್ಬಿಡ್ತಾ ಇದ್ರು ಕಾಸು. ಮನೇಲಿ ನೋಡಿದ್ರೆ ಎರಡು ರೂಪಾಯಿ ಇದೆ ಕೆಂಪು ನೋಟ್, ಎರಡು ರೂಪಾಯಿ. ಸರಿ ಅಂತ ತುಂಬಾ ಪ್ರಾಮಾಣಿಕ ಕಲಾ ಸೇವೆ ಮಾಡ್ಕೊಂಡ್ ಬಂದ ತಂದೆಯವ್ರನ್ನ ಆ ಕಲೆಯನ್ನು ಉಳಿಸ್ಕೋಬೇಕು ಅನ್ನೋ ಉದ್ದೇಶಕ್ಕೆ ಸಿನಿಮಾ ಕೊಟ್ಟಿ ಸರ್. ಮೋಸ್ಟ್ಲಿ ಸಿನಿಮಾ ಬೆಂಗಳೂರು ರಾಜಧಾನಿ ಬಂದು ಕೂತಿದೆ. ಸೊ ಸಿನಿಮಾ ಸಕ್ಸಸ್ ಆಗ್ಬೇಕು ಅಂತಂದ್ರೆ ತಾವುಗಳೇ ಭೂಮಿಕೆ ನನ್ನ ಪ್ರಕಾರ. ಸೊ ಮಾಧ್ಯಮ ಮಿತ್ರರು ಮತ್ತು ನಮ್ಮ ಚೇತನ್ ಸರ್, ಸುಮಾರು ಮೂರು ವರ್ಷಗಳಿಂದ ಬಹಳಷ್ಟು ಚೇತನ್ ಸರ್ ಅವರನ್ನ ಭೇಟಿ ಆಗ್ಬೇಕು ಅನ್ನೋ ಮನಸ್ಸಿತ್ತು. ಅದು ವೇದಿಕೆ ಮೇಲೆ ನಮಗೆ ಸುಸೂತ್ರವಾಗಿ ತುಂಬಾ ಅನಾಯಾಸವಾಗಿ ನಮಗೆ ಪಕ್ಕದಲ್ಲಿ ಕೂತಿದ್ದಾರೆ, ತುಂಬಾ ಖುಷಿ ಅನಿಸ್ತದೆ. ಸಿನಿಮಾ ಸಕ್ಸಸ್ ಆಗ್ಬೇಕಂತಂದ್ರೆ ಮತ್ತೊಮ್ಮೆ ನೀವೆಲ್ಲರೂ ಕೂಡ ಆ ಎಡಪಾಯಿ ಆಗ್ಬೇಕಂತ ನಾನು ನಿಮ್ಮಲ್ಲಿ ವಿನಂತಿಸ್ಕೊಳ್ತಾ ನಾನು ಮಾತು ಮುಗಿಸ್ತೀನಿ ಸರ್. ಕೇಳ್ಬೋದು ಸರ್.
ಸಿನಿಮಾದಲ್ಲಿ ನಿಮ್ಮ ತಂದೆಯವ್ರದ್ದು ಏನಾದ್ರು ಕತೆ ಬಗ್ಗೆ ಅಂತ ಏನಾದ್ರು ನೆನಪು ಏನಾದ್ರು ಬರೋ ಥರ ಮಾಡಿದ್ರೆ?
ಇಲ್ಲ ಸರ್, ಆಕ್ಚುಲಿ ತಂದೆಯವರ ಹೆಸರು ಮುನಿಯಪ್ಪ. ಆ ಮನಮಲ್ಲಿ ಕೂಡ ಮುನಿಯಪ್ಪ ಸೇರಿಸ್ಕೊಂಡಿದ್ದೀವಿ. ತಂದೆಯವರ ಹೆಸರು ಕೂಡ ಅದರಲ್ಲಿ ಮಿಳಿತ ಮಾಡಿದ್ದೀವಿ. ನಮ್ಮೂರ ಹೆಸರು ಮಾನ ಅಂತ ಬರೋದ್ರಿಂದ ಆ ಮಾನವನ್ನು ಕೂಡ ಇಟ್ಕೊಂಡಿದ್ದೀವಿ. ಆ ಹಾಗಾಗಿ ತಂದೆಯವರ ಅರ್ಪಣೆ ಅವ್ರಿಗೇನೆ ಸಿನಿಮಾ.
ಈ ಕ್ರೀಡೆಯಿಂದ ಸಿನಿಮಾ ಬರೋ ಬರುತ್ತೆ ಅಂತ
ಹೌದು ಸರ್, ಆಕ್ಚುಲಿ ಸಿಕ್ಸ್ತ್ ಅಲ್ಲಿ ಇರುವಾಗ ಎಪ್ಪತ್ತ್ ಮೂರು ನಾಲ್ಕನೇ ಇಸ್ವಿಯಲ್ಲಿ ತಾಲೂಕ್ ಲೆವೆಲ್ ವರೆಗೂ ಹಾಡುಗಾರನಾಗ ಹೋಗಿದ್ದೆ ಸರ್. ಸಾಂಗ್ಸ್ ಟಚ್ ಇತ್ತು, ಯಾಕಂದ್ರೆ ತಂದೆಯವರ ಹರಿಕತೆ ಮಾಡುವಾಗ ಜೊತೆಲಿ ಜೊತೆಲಿ ಇದ್ದಿದ್ದು. ಸೊ ಹಂಗಾಗಿ ತಾಲೂಕ್ ಲೆವೆಲ್ ವರೆಗೂ ಸಾಂಗ್ಸ್ ಅಲ್ಲಿ ಹೋಗಿದ್ದೆ. ಅದು ಆ ಕಡೆ ಮನ್ಸಿತ್ತು. ಹ್ಮ್ ಯಾವುದೇ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನ್ಮ ಶತಾಬ್ದಿ ವರ್ಷದಲ್ಲಿ ನಾವು ನಮ್ಮ ತಮ್ಮಂದಿರೆಲ್ಲ ಸೇರ್ಕೊಂಡು, ನನಗೆ ಐದು ಜನ ತಮ್ಮಂದಿರಿದ್ದಾರೆ ಸರ್, ನಾವೆಲ್ಲ ಮಾತಾಡ್ಕೊಂಡು ಒಂದು ಮಾಡೋಣ. ತಂದೆಯವರು ಉಳಿಬೇಕಂದ್ರೆ ಮಾದರಿ ಇದ್ದಾರೆ ಸರ್. ತಂದೆಯವರು ಸುತ್ತಮುತ್ತ ಗ್ರಾಮಗಳಲ್ಲಿ ಕೋಲಾರ ಜಿಲ್ಲೆಯಲ್ಲಿ ಬಹಳಷ್ಟು ಜನ ಶಿಷ್ಯರಿದ್ದಾರೆ. ಆ, ತಬಲಾ, ಹಾರ್ಮೋನಿಯಂ, ಹಾಡುಗಾರಿಕೆ ಎಲ್ಲದರಲ್ಲಿ ಇದ್ರು. ಇವಾಗ ಆಕ್ಚುಲಿ.